ಒಂದು ಅಬಲೆ ಮಗುವಿನ ಅತ್ಯಾಚಾರಕ್ಕೆ ಅರೆಸ್ಟ್ ಆಗೋದೊಂದು ಗೌರವ ಕಣಲೇ. ಅದನ್ನ ಅವಮಾನ ಅನ್ಕೋತೀರ ನೀವು, ನಾಚಿಕೆ ಗೆಟ್ಟವರು, ಕುಡ್ಕೊಂಡು ಸಿಗರೇಟ್ ಸೇಡ್ಕೊಂಡು. ಹು, ನಿಮ್ದು ಒಂದು ಬದುಕ. ನಮ್ಮ ಭಾರತೀಯ ಸಂವಿಧಾನ ತುಂಬಾ ಶ್ರೇಷ್ಠವಾಗಿದೆ. ಅದನ್ನ ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಚಾಪೆ ಕೆಳಗೆ ನುಗ್ಗೋದು, ರಂಗೋಲಿ ಕೆಳಗೆ ನುಗ್ಗೋದು ಇವೆಲ್ಲ ನಡೀತಾ ಇರುತ್ತೆ. ಆದ್ರೂ ಸಂವಿಧಾನ ಸತ್ಯಸಂಧವಾಗಿದೆ. ವಾವ್. ಸುಮ್ಮನೆ ನನಗೆ ಅದ್ರ ಪರಿವೇ ಇಲ್ಲ. ಅರೆಸ್ಟ್ ವಾರೆಂಟ್ ಅಂತೆ, ಅವ್ರ ಹತ್ರ ಹದಿನೈದು ದಿನ ಅರೆಸ್ಟ್ ಅಂತಾರೆ. ನಾನು ಇಲ್ಲೇ ಇದ್ದೀನಿ. ಅರೆಸ್ಟ್ ಆಗಿದ್ದಾರೆ ಅಂತ ಎಲ್ಲಾರು ಫೋನ್ ಮಾಡ್ತಾ ಇದಾರೆ. ಏನಿದ ಆಕ್ಚುಲಿ ಏನಕ್ಕೆ ಅರೆಸ್ಟ್ ಆಗ್ಬೇಕು ನಾನು? ಏನಪ್ಪಾ ವೀರೇಂದ್ರ, ಅತ್ಯಾಚಾರಕ್ಕೆ ಉತ್ತರ ಹೇಳೋ ವೀರೇಂದ್ರ ಅಂತ ಒಂದು ಕವನ ಬರೆದಿದ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಯಾಕಂದ್ರೆ ಇನ್ಯಾರನ್ನ ಕೇಳಲಿ? Dharmasthaladaಲ್ಲಿ ಆದ ಅತ್ಯಾಚಾರ ಯಾರನ್ನ ಕೇಳಲಿ? ಒಂದು ಚಿಕ್ಕ ಕಳ್ತನ ಆದ್ರೆ ದೇವಸ್ಥಾನದಲ್ಲಿ ಕರ್ಕೊಂಡ್ಬಂದು ದೇವ್ರ ಮುಂದೆ ಹೊಡಿತಾ ಇದ್ರು ಅವರು. ಅದಕ್ಕೆ ಸಾಕ್ಷಿಯಾಗಿದ್ದೀನಿ ನಾನು, ಅದನ್ನೂ ಬರೆದಿದ್ದೆ. ಹೀಗಿರುವಾಗ ಅತ್ಯಾಚಾರ ಯಾರು ಅಂತ ಯಾವುದೇ ಒಂದು ಆರಕ್ಷಕ ಡಿಪಾರ್ಟ್ಮೆಂಟ್ಗಿಂತ ಮೊದಲೇ ಕಂಡುಹಿಡಿಯುವಂತ ಶಕ್ತಿಶಾಲಿ ಇರುವಂತಹ ಲೀಡರ್ಗಳನ್ನ ನಾನ್ ಕೇಳ್ದೆ ಇನ್ಯಾರನ್ನ ಊರ್ನ ಬೇರೆ ಜನನ್ ಕೇಳಲ್ಲ? ನೀವ್ ಹೇಳಿ. ಅದಕ್ಕೆ ನಾನು ಒಬ್ಬ ಕವಿಯಾಗಿ, ಬರಹಗಾರನಾಗಿ, ಜವಾಬ್ದಾರಿಯುತವಾಗಿ ನನ್ನದೇ ಶೈಲಿಯಲ್ಲಿ ನಾನು ಕೇಳಿದೆ. ಅದಕ್ಕೆ ಯಾರೋ ಸೀನಪ್ಪ, ನಾನು ಸೀನಪ್ಪ ಯಾರೋ ಗೊತ್ತಿಲ್ಲ, ಸೀನಪ್ಪ ಅಂದ್ರೆ ನನ್ಗೆ ಯಾರೋ ಗೊತ್ತಿಲ್ಲ, ಆಯಪ್ಪ ವೀರೇಂದ್ರ ಅಂತ ಬರೆದವ್ರನ್ನ ಪ್ರತಿನಿಧಿಸಿ ಆಯಪ್ಪ ಕೇಸ್ ಹಾಕೋದಂತೆ, ನಾನು ಹೋಗಿ ಮಾತು ಉತ್ತರ ಕೊಡದಂತೆ, ಬಾಂಬೆಯಿಂದ ಬೆಂಗಳೂರಿಗೆ ಬಂದು ಉತ್ತರ ಕೊಡದಂತೆ. ನಾನು ಶ್ರೇಷ್ಠವಾಗಿ ಇಷ್ಟಪಡೋದು ದೇಶ, ದೇವ, ದೇಹ. ಆ ದೇಹ, ಆ ದೇಶಕ್ಕೆ ನಾನು ಯಾವಾಗ್ಲೂ ತಲೆ ಬಾಗ್ತೀನಿ. ಆದ್ರೆ ನಾನು ಯಾರಿಗೋ ಬರ್ದಿದ್ದೀನಿ ಅಂತ ಯಾರೋ ಬಂದು ಕೇಸ್ ಹಾಕಿ ನನ್ನ ಹೆಸರಿನ ಸ್ಪೆಲ್ಲಿಂಗು ಗೊತ್ತಿಲ್ಲ ಅವ್ರಿಗೆ, ಇಷ್ಟ ಬಂದಂಗ್ ಬರ್ದು ಬರ್ಲಿಲ್ಲ ಅಂತ ಅರೆಸ್ಟ್ ಮಾಡಿಸಿದ್ರೆ ಅದಕ್ಕೆ ಯಾರು ಬಾಧ್ಯರು? ಅರೆಸ್ಟ್ ಮಾಡಿಸೂ ಇಲ್ಲ, ಸುಮ್ನೆ ಹೆಸರು ಹಾಳು ಮಾಡೋದಕ್ಕೆ ಪತ್ರಿಕೆಗಳಲ್ಲಿ, ಪೇಪರ್ಗಳಲ್ಲಿ, ನ್ಯೂಸ್ ಅಲ್ಲಿ ಅವ್ರ ಹತ್ರ ಹದಿನೈದು ದಿನ ಅರೆಸ್ಟ್. ಇಲ್ಲೇ ಇದೀನಿ ನಾನು, ಅರೆಸ್ಟ್ ಫುಟ್ಬಾಲ್ ಆಡ್ಕೊಂಡು, ಬಾಸ್ಕೆಟ್ ಬಾಲ್ ಆಡ್ಕೊಂಡು ಇದೀನಿ. ಅರೆಸ್ಟ್ ಆದ್ರೂ ಕಾಲರ್ ಎತ್ಕೊಂಡು ಹೋಗ್ತೀನಿ. ಐದು ಹೆಣ್ಣು ಮಕ್ಕಳ ತಂದೆಯಾಗಿ ಕುಸುಮಮ್ಮನ ಮಗಳು ಸೌಜನ್ಯ ಅತ್ಯಾಚಾರಕ್ಕೆ ದನಿ ಎತ್ತೋದ್ರಲ್ಲಿ ತಪ್ಪಾದ್ರೆ ಅದ್ರ ಬದಲು ನಾನು ಬಯಲಿಗಿಂತ, ಈ ಬಯಲಲ್ಲಿ ಆಡುವುದಕ್ಕಿಂತ ಜೈಲಲ್ಲಿ ಇರೋದಕ್ಕೆ ಇಷ್ಟಪಡ್ತೀನಿ, ತೊಂದ್ರೆ ಇಲ್ಲ.
ಉಪ್ಪಳಗ ಅಚ್. ಅಕ್ಕ ನಿನ್ನೋಣ ಅಕ್ಕ. ನೋಡಿ ಗೆಳೆಯರೆ, ನಾವು ನಿನ್ನೆ ರಾತ್ರಿ ಎರಡು ಗಂಟೆಯಿಂದ ಮನ್ಸ್ ಬಂದಾಗೆಲ್ಲ ಬಂದು ಇಲ್ಲಿ ಬಾಸ್ಕೆಟ್ ಬಾಲ್ ಆಡ್ಕೊಂಡು, ಅಲ್ಲಿ ಕ್ರಿಕೆಟ್ ಆಡ್ಕೊಂಡು, ಆ ನಾವು ಏನಪ್ಪಾ ಇದು ಜವಾಬ್ದಾರಿಯುತವಾದ ನ್ಯೂಸ್ ಚಾನೆಲ್ಸ್ Ahorathra arrest, Ahorathra arrest, ಇನ್ನು ಕೆಲವರು Ahorathra ಅರೆಸ್ಟ್ ಆಗ್ಬಿಟ್ಟಿದ್ದಾನೆ. ಅದಕ್ಕಿಂತ ಕಾಲರ್ ಎತ್ಕೊಳ್ಳೋದು ಏನಿದೆ ಇಲ್ಲಿ? ಒಂದು ಹೆಣ್ಣು ಮಗುವಿನ ಅತ್ಯಾಚಾರವನ್ನ ಪ್ರಶ್ನೆ ಮಾಡಿ ನಾನು ಜೈಲ್ಗೆ ಹೋಗೋದು ಅಂದ್ರೆ ಅದು ಗೌರವ ಚಿಹ್ನೆ ಅಲ್ವಾ? ಆದ್ರೆ ಯಾವ ಅರೆಸ್ಟು ಇಲ್ಲ. ಸುಳ್ಳು ಸುದ್ದಿಗಳನ್ನ ಹಬ್ಬಿ ಅರೆಸ್ಟ್ ಮಾಡೋದಕ್ಕೆ ಹೊರಟಿದಾರಲ್ಲ, ಆ ಕೆ- ಹೆಸರು ಹಾಳು ಮಾಡಿದ್ರೆ ಒಬ್ಬ ಮನುಷ್ಯಂದು ಮತ್ತೆ ಆ ಮನುಷ್ಯನ ಕೊಲ್ಲಬಹುದು ಅನ್ನೋದು ಒಂದು ಏನ್ಷಿಯಂಟ್ ಪ್ರಾವರ್ಬ್ ಇದೆ. ಹೆಸರು ಹಾಳು ಮಾಡೋದು, ಹೆಸರು ಹಾಳು ಮಾಡೋದು ಗುರಿಯಾಗಿಟ್ಕೊಂಡು ಅದು ಏನ್ ಶಕ್ತಿನ ಎಲ್ಲ ನ್ಯೂಸ್ ಚಾನೆಲ್ ಅವರು ಅವರ ಹತ್ರ ಅರೆಸ್ಟ್, ಯಾರು ಅವ್ರ ಹತ್ರ ಅರೆಸ್ಟ್ ಅಂತ ಹೇಳಿದಾರೋ ಅವ್ರು ಬಂದು ಉತ್ತರ ಕೊಡ್ಲಿ. ಇವಾಗ ಅವ್ರ ಹತ್ರ ಅರೆಸ್ಟ್ ಆಗಿಲ್ಲ, ನಿಮ್ ಮುಂದೆನೆ ನಿಂತಿದ್ದಾನೆ. ಒಂದ್ ವೇಳೆ ಅರೆಸ್ಟ್ ಆದ್ರೂ ಅದು ಗೌರವಾನ್ವಿತ. ಯಾಕಂದ್ರೆ ನಾನು ಬರ್ದಿರೋದು ಏನು ತಪ್ಪಿಲ್ಲ, ಅತ್ಯಾಚಾರದ ವಿರುದ್ಧ ಪ್ರಶ್ನೆ ಮಾಡಿರೋದು. ನಾನು ಕಳ್ಳತನ ಮಾಡಿಲ್ಲ, ನಾನು ಸುಳ್ಳುತನ ಮಾಡಿಲ್ಲ, ನಾನು ಅತ್ಯಾಚಾರ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ, ದೇಶದ್ರೋಹ ಮಾಡಿಲ್ಲ. ದೇಶದ ಒಂದು ಹೆಣ್ಣಿನ ಅತ್ಯಾಚಾರದ ವಿರುದ್ಧ ಮಾತಾಡದೆ ತಪ್ಪಾದ್ರೆ, ತಪ್ಪಾದ್ರೆ ಜೈಲ್ಗೆ ಹೋಗೋದಾದ್ರೆ ಧೈರ್ಯವಾಗಿ ಧೈರ್ಯವಾಗಿ ಆ ಜೈಲ್ಗೆ ಹೋಗ್ತೀನಿ. ಕೊಡಪ್ಪ ಏಯ್, ಅಕ್- ಏನಾಗಲ್ಲ ಕೊಡ, ಇರ್ಲಿ ಬಿಡ ಮಾಕ ಹೋಗ ವಿಕೆಟ್ ಕೀಪರ್. ಆ.
<laughs> ಅಲ್ಲಿ ಹೊಡೆದ್ರೆ ಔಟ್. ಹಾ, ಇಲ್ಲಿ ಹೊಡೆದ್ರೆ ಔಟ್. ಗವಾಸ್ಕರ್ ಯಾಕೆ ಮುಂದ್ಗಡೆಗೆ ಹೊಡಿತಿದ್ರು ಅಂದ್ರೆ, ಬಾಂಬೆ ಗಲ್ಲಿಗಳಲ್ಲಿ ಆಡಿ ಈ ಕಡೆ ಹೊಡೆದ್ರೆ ಗಾಜು ಹೊಡೆಯುತ್ತೆ, ಈ ಕಡೆ ಹೊಡೆದ್ರೆ ಈ ಗಾಜು ಹೊಡಿಯುತ್ತೆ. ಹಾಗಾಗಿ ಮುಂದಕ್ಕೆ ಹೊಡೆದು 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 ಮುಂದೆ ಪ್ರಾಕ್ಟೀಸ್ ಆಗೋಯ್ತು ಅವ್ರಿಗೆ. ಏ ಭದ್ರ, ಬೇಡ, ಹಂಗ್ ಮಾಡ್ಬೇಡ. ಏ ಇಲ್ಲ ಇಲ್ಲ, ಮುರಿಯುತ್ತೆ. ಇಲ್ಲ ಇಲ್ಲ, ನೀನು ಇಲ್ಲ. ಹಲೋ, ಬರಲಿ ದೇವರಾಜ ಇಟ್ಕೋ. ಯಾರು ಬೌಲಿಂಗ್ ಅಣ್ಣಯ್ಯ? ಓ, ಇವನು ಒಳ್ಳೆ ಬೌಲರ್, ಇವನು ಸ್ಟೇಟ್ ಪ್ಲೇಯರ್ ಇವನು. ಎಷ್ಟು ಚೆನ್ನಾಗಿ ಆಗ್ತಾನೆ ಅವ್ನು ಬೌಲಿಂಗ್. ಅಯ್ಯೋ ಸಾರಿ, ಒಳ್ಳೆ ಬೌಲ್. ಇಲ್ಲ ಇಲ್ಲ ಇಲ್ಲ, ಹಾಕು. ನಂದು ನಂದು. ದೇವರ ಗುಡಿ ಅಣ್ಣ. ಹ್ಮ್, ಬನ್ನಿ ಇಲ್ಲೇ ಇಲ್ಲೇ. ಏ ಹಾ, ಬಿಡಿ ಬಿಡಿ. ಇಲ್ಲ, ಹೋಗಲ್ಲ ಬಿಡಿ. ಇನ್ನಾದ್ರೂ ಕನ್ಫರ್ಮ್ ಮಾಡ್ಕೊಳ್ಳಿ. ಅವನ್ ಯಾವನ ಫೋನಿಗೆ ಲೈವ್ ಅಲ್ಲಿ ಬಂದು ಅವ್ರ ಹತ್ರ ಅರೆಸ್ಟ್ ಅಂತ ಕುಣಿದಾಡ್ತಿದ್ದ. ಏಯ್, ನಾನ್ ಅರೆಸ್ಟ್ ಆದ್ರೆ ನೀವೆಲ್ಲ ಕುಣಿಬೇಕಾಗಿರೋದು. ನಾನು ಒಂದು ಆಪರ್ಚುನಿಟಿ ನನಗೆ, ಒಂದು ಅಬಲೆ ಮಗುವಿನ ಅತ್ಯಾಚಾರಕ್ಕೆ ಅರೆಸ್ಟ್ ಆಗೋದೊಂದು ಗೌರವ ಕಣಲೇ. ಅದನ್ನ ಅವಮಾನ ಅನ್ಕೋತೀರ ನೀವು, ನಾಚಿಕೆ ಗೆಟ್ಟವರು, ಕುಡ್ಕೊಂಡು ಸಿಗರೇಟ್ ಸೇಡ್ಕೊಂಡು. ಥು, ನಿಮ್ದು ಒಂದು ಬದುಕ. ಬದುಕಿದ್ರೆ ಒಳ್ಳೆ ಬದುಕು ಬದುಕರು. ಹೆಣ್ಣು ಅಂದ್ರೆ ಗೌರವ ಇಟ್ಕೊಂಡು ಹೆಣ್ಣ ನಿಂದನೆಗಳಿಂದ ಬದುಕಿ. ಹಾ, ಧನ್ಯವಾದ, ಧನ್ಯವಾದ ಅಹೋರಾತ್ರ.